ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾನೀಗ ಎಲ್ಲಿದ್ದೀನಪ್ಪ ಅಂತಂದ್ರೆ ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿದ್ದೀನಿ. ಇಲ್ಲಿ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಎಸ್ ಎಸ್ ಮುರುಡಿ ಸಾರೀಸ್ ಅವ್ರದ್ದು ಒಂದು ಹೊಸ ಬ್ರಾಂಚ್ ಓಪನ್ ಆಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ನಾನ್ ವಿಡಿಯೋ ಮಾಡಕ್ ಬಂದಿದ್ದೀನಿ, ನನ್ ಮುಖ ಎಲ್ಲ ಬೆವರ್ತಾ ಇದೆ, ಮೈ ಎಲ್ಲ ಬೆವರ್ತಾ ಇದೆ, ಅಷ್ಟು ಜನ, ಅಷ್ಟು ರಶ್ ಇತ್ತು. ಸೊ ಇಲ್ಲಿ ಒಳ್ಳೊಳ್ಳೆ ಆಫರ್ ನಡೀತಾ ಇದೆ. ಇಲ್ಲಿ ನೋಡ್ತಾ ಇದ್ರೆ ಯಾವ ಮಟ್ಟಕ್ಕೆ ಜನ ಬಂದಿದ್ದಾರೆ ಅಂತೇಳಿ. ಸೊ ನಿಮ್ಗೆ ಏನಾದ್ರು ಒಂದು ವೆರೈಟಿ ಆಫ್ ಕಲೆಕ್ಷನ್ಸ್ ಇರುವಂತಹ ಸಾರೀಸ್ ಬೇಕಾಗಿದ್ರೆ ಇಲ್ಲಿ ನಿಮ್ಗೆ ಬರೀ ಸೀರೆ ಅಲ್ಲ, ಗಂಡ್ಮಕ್ಳ ಬಟ್ಟೆನೂ ಸಹ ಸಿಗುತ್ತೆ. ಇಲ್ಲಿ ಬಂದು ನೀವು ಬಟ್ಟೆನ ತಗೋಬಹುದು. ಸೊ ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಡ್ ಬರೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ಸಂತೋಷ್.
ಎಲ್ಲಿಂದ ಬಂದಿರ ಸರ್?
ಬಳಗಾನೂರಿಂದ ಬಂದಿ.
ಹೌದಾ ಸರ್, ಈಗ ನಮ್ಮ ಮಸ್ಕಿಯಲ್ಲಿ ಎಸ್ ಎಸ್ ಮುರುಡಿ ಸಾರೀಸ್ ಓಪನ್ ಆಗಿದೆ. ಸರ್ ಇಲ್ಲಿ ಕಲೆಕ್ಷನ್ ಎಲ್ಲ ಯಾವ ತರ ಇದೆ, ಆಫರ್ ಎಲ್ಲ ಯಾವ ತರ ಇದೆ ಅಂತ ಹೇಳ್ತೀರಾ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಓಕೆ ಸರ್, ಏನೇನ್ ತಗೊಂಡ್ರಿ?
ಸ್ಯಾರೀಸ್ ಸರ್.
ಸ್ಯಾರೀಸ್ ತಗೊಂಡ್ರಿ. ಓಕೆ, ಎಷ್ಟು ಸ್ಯಾರೀಸ್ ತಗೊಂಡ್ರಿ ಸರ್?
ಟ್ವೆಂಟಿ.
ಇಪ್ಪತ್ ಸ್ಯಾರಿ ತಗೊಂಡ್ರಿ ಸರ್.
ಹಾ ಸರ್.
ಸರ್ ಆಫರ್ ಎಲ್ಲ ಚೆನ್ನಾಗಿತ್ತಾ ಸರ್?
ಚೆನ್ನಾಗಿದೆ ಸರ್.
ಓಕೆ, ಒಟ್ಟಾರೆಯಾಗಿ ನಿಮ್ಮ ಅನುಭವ ಹೇಗಿತ್ತು ಸರ್ ಈ ಸಲ?
ಸೂಪರ್ ಆಗಿದೆ sir.
Okay sir, thank you sir. Sir ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ನಬಿ ರಸೂಲ್ ಅಂತ.
ಓಕೆ ಸರ್, ನಿಮ್ದು ಯಾವ ಊರು ಸರ್?
ಸರ್ ನಮ್ದು ಸಿಂಧನೂರು, ಸಿನ್ನೂರಿಂದ ಬಂದಿದ್ದೀವಿ ನಾವು.
ಓ, ಈಗ ಮಸ್ಕಿಯಲ್ಲಿ ಓಪನ್ ಆಗಿರುವಂತಹ ಎಸ್ ಎಸ್ ಮುರುಡಿ ಸಾರೀಸ್ ಓಪನಿಂಗ್ ಇದೆ ಅಂತೇಳಿ ಇಲ್ಲಿ ಸೀರೆ ತಗೊಂಡ್ ಬಂದಿದ್ದೀರಿ ಸರ್?
ಹೌದು ಸರ್, ಹೌದು ಹೌದು, ಖಂಡಿತ ಸರ್.
ಓಕೆ
ಇಲ್ಲಿ ನೋಡಿದ್ವಿ, ಎಲ್ಲಾ ವೆರೈಟಿ ಚೆನ್ನಾಗಿದೆ. ನಾವು ನೋಡ್ತಾ ಇದೀವಿ, ಒಂದೊಂದು ಕಲೆಕ್ಷನ್ ಚೆನ್ನಾಗಿದೆ. ತುಂಬಾ ಮನ್ಸಿಗೆ ಇಷ್ಟ ಆಯ್ತು, ಅದಕ್ಕೆ ತಗೊಳ್ಳೋಣ ಅಂತ ನಾವು ಫ್ಯಾಮಿಲಿ ಸಮೇತ ಬಂದಿದೀವಿ.
ಓಕೆ ಸರ್, ಇಲ್ಲಿ ಇವರು ಇವಾಗ ಕೊಡ್ತಾರ ಆಫರ್ಸ್ ಎಲ್ಲ ಯಾವ ತರ ಇದೆ ಸರ್?
ಇವಾಗ ತುಂಬಾ ಚೆನ್ನಾಗಿದೆ ಸರ್ ಆಫರ್. ಒಂದಕ್ಕೊಂದು ನೋಡಿದ್ವಿ, ರೇಟ್ ವೆರೈಟೀಸ್ ನೋಡಿದ್ವಿ, ಎಲ್ಲಾನು ಚೆನ್ನಾಗಿ ಇದೆ ಕಲೆಕ್ಷನ್ಸ್.
ಓಕೆ ಸರ್, ಈ ಒಂದು ಓಕೆ ಸರ್, ಇಷ್ಟೊತ್ತು ತಮ್ಮ ಒಂದು ಅನುಭವನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು sir.
ಮತ್ತೆ ಡಿಸೈನು ಚೆನ್ನಾಗಿದೆ ಎಲ್ಲ. Thank you sir.